ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಸ್ವಾಗತ. ಪ್ರೀತಿಯ ಸ್ನೇಹಿತರೆಲ್ಲರಲ್ಲಿ ಕೇಳೋದು ಒಂದೇನೆ, ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಗಂಟಿ ಚಿತ್ರನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ನೀವು ಕೂಡ ತಕ್ಷಣ ನೋಡಿ ಎಂಜಾಯ್ ಮಾಡ್ಬೋದು, ಹಾಗೆ ನನಗೆ ಸಪೋರ್ಟ್ ಕೂಡ ಮಾಡ್ಬೋದು. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿರಿ.
ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರೆ? ನೋಡ್ರಿ, ನಾನಂತೂ ಆರಾಮಾಗಿದ್ದೀನಿ, ನೀವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮಂಗಳವಾರ ಇವತ್ತು, ಮಂಗಳವಾರ ನೋಡ್ರಿ. ಸೋಮವಾರ ಯಾವುದೇ ಬ್ಲಾಗ್ ತೊಗೊಳಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಜರ್ನಿ ಮಾಡಿ ಟಯರ್ಡ್ ಆಗಿತ್ತು, ಹೀಗಾಗಿ ಏನೂ ಮನಸ್ಸಾಗಲಿಲ್ಲ ಅಂತ ಹೇಳ್ಬೋದು. ಈಗನೂ ನೋಡ್ರಿ, ಇಲ್ಲಿವರೆಗೇನು ಏನೂ ವ್ಲಾಗ್ ತೊಗೊಂಡಿಲ್ಲ ನಾನು. ಈಗ ಬಂದೆ ನಾನು ನನ್ನ ಮನೆಗೆ, ತಂಗಿ ಮನೆ ಇಂತ್ರ. ನೋಡಿದ್ರಿ ನೀವು, ಒಂದು ಎಂಟು ಹತ್ತು ದಿವಸ ಆಗಿತ್ತು ಹೋಗಿ, ಈಗ ಜಸ್ಟ್ ಬಂದೆ ಮಧ್ಯಾಹ್ನ ಟೈಮ್. ಇನ್ನು ಮತ್ತೆ ಬಂದ್ರಂದ್ರೆ ಬಿಡಂಗಿಲ್ಲ ಅವ್ರು, ಅದಕ್ಕೆ ನಾಳೆ ಹೋಗು ನಾಡ್ದು ಹೋಗು ಅನ್ನಕತ್ತಿದ್ರು. ಇನ್ನು ಮತ್ತೆ ಬಂದ್ರೆ ಬಿಡಂಗಿಲ್ಲ ಬಾ ಇವ್ರು ಅಂತ ಹೇಳಿ ಈಗ ಅವರೆಲ್ಲರೂ ಹೋಗಿದ್ರೆ ಎಲ್ಲ ಸ್ವಲ್ಪ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಏನೇನು ಕೆಲಸ ಆಯ್ತು ಮುಗಿಸ್ಕೊಂಡು ಈಗ ತಮ್ಮ ಬಿಟ್ಟು ಹೋದ ಬಂದ. ಲಗೇಜ್ ಇತ್ತು, ಒಂದು ಊರಿಗೆ ಹೋದಾಗ ಆಗಿತ್ತು ನೋಡ್ರಿ ಲಗೇಜ್. ಮನೆ ಇನ್ನೂ ಪಾಪ ಎರಡು ಸರಿ ಕಾವೇರಿ ಬಂದು ಕ್ಲೀನ್ ಮಾಡಿ ಹೋಗಾಳ ಅಂತ ಚಲೋ, ಇಲ್ಲ ಅಂದ್ರೆ ಧೂಳು ಧೂಳು ಆಗಿರ್ತಿತ್ತು. ಅಂತ ಪರಿ ಏನು ಏನು ಡಸ್ಟ್ ಅದು ಕೂತಿಲ್ಲ, ಹೊಲಸಾಗಿಲ್ಲ ಮನೆ ಅಂತ ಹೇಳ್ಬೋದು. ಆದರೂ ಕೂಡ ಶೇರ್ ಮಾಡ್ಕೊಳ್ತೀನಿ ಮನೆ ಅವಸ್ಥೆ ಹೇಗೈತಿ ಸದ್ಯ ಮಟ್ಟಿಗೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬರ್ರಿ, ಮತ್ತು ವಾಪಸ್ ನನ್ನ ಮನೆಗೆ ಬಂದೆ, ಇನ್ನು ಮತ್ತೆ ಇಲ್ಲಿದ್ದ ಜೀವನ ನಿಮ್ಗೆ ಶೇರ್ ಮಾಡ್ಕೊಳ್ತೀನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಮನೆಯ ಬ್ಲಾಗ್ನು ಕೂಡ ನೀವು ಈ ಮನೆಯೂ ಮಿಸ್ ಮಾಡ್ಕೊಂಡಿರ್ಬೋದು, ಬ್ಲಾಗು ಮಿಸ್ ಮಾಡ್ಕೊಂಡಿರ್ಬೋದು. ನಾನಂತೂ ಒಂದು ಹತ್ತು ದಿವ್ಸದ ನಂತರ ಬಂದೆ, ಯಾಕಂದ್ರೆ ಫ್ರೈಡೇಗೆ ಎಂಟು ದಿವಸ ಆಗಿತ್ತು ನಾ ಹೋಗಿ. ಇವತ್ತು ಮತ್ತೆ ಮತ್ತು ಟ್ಯೂಸ್ಡೇ ಇವತ್ತು. ಸೊ ಈಗ ಬಂದೆ. ಇದು ಫಸ್ಟ್ ಒಯ್ದಿದ್ದು ಲಗೇಜ್ ಇದು. ಆ್ಯಕ್ಚುಲಿ ಅದ ಬ್ಯಾಗ್ನಾಗ ಒಯ್ದಿದ್ವಿ, ಆದರೆ ಇದ್ರೊಳಗೆ ಕೊಟ್ಟು ಕಳಿಸಿದ್ದೆ ರಿಟರ್ನ್ ಇವನ್ನ. ಇವನ್ನಿಟ್ಟು ಮತ್ತೆ ಬೇರೆ ಬಟ್ಟೆ ತೊಗೊಂಡು ಬಂದಿದ್ಲ ಕಾವೇರಿ, ಆಕೆ ಏನು ಬಂದಿದ್ಲಲ್ಲ ಅವಾಗ. ಯಾಕಂದ್ರೆ ನಾವು ಎರಡು ದಿವ್ಸಕ್ಕಂತ ಹೇಳಿ ಹೋಗಿದ್ದು, ಅಷ್ಟ ತೊಗೊಂಡು ಹೋಗಿದ್ವಿ. ಮತ್ತು ಉಳ್ಕೋದಾತಲ್ಲ ಇದ್ರಾಗ ಮತ್ತು ಎಕ್ಸ್ಟ್ರಾ ಬಟ್ಟೆ ತರಿಸ್ಕೊಂಡಿದ್ದೆ ನಾನು. ಈ ಬ್ಯಾಗ್ ಬಂದುಬಿಟ್ಟು ನನ್ನ ಸಬ್ಸ್ಕ್ರೈಬರ್ದು, ನಮ್ಮ ಮನೆಗೆ ಬಂದಿದ್ರು ಅವ್ರ ಪಾಪ, ಎಲ್ಲ ಗಿಫ್ಟ್ಸ್ ಎಲ್ಲ ಇದ್ರೊಳಗೆ ಹಾಕಿ ಕಳಿಸಿದ್ರು ನೋಡ್ರಿ. ಬೆಂಗಳೂರಿಂತ್ರ ಶೇರ್ ಮಾಡೀನಿ ಮೇಡಮ್ ಅವ್ರದ್ದಿದ್ದು.
ಅವ್ರ ಬ್ಯಾಗ್ ಉಜ್ವಲ ಮೇಡಮ್ ಅವ್ರದ್ದು. ಸೊ ಅವ್ರ ಬ್ಯಾಗ್ನ ಯೂಸ್ ಮಾಡಿದೆ ನೋಡ್ರಿ ನಾನು. ಅವ್ರದ್ದೊಂದು ನೆನಪು ಉಳ್ದಂಗೆ ಆಗೈತೆ ನನಗದು. ಪಟ್ಟಂತಿದ ಸಿಗ್ತಾವತ್ತ, ಇದ್ರೊಳಗನ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗಿದ್ದೆ. ಈಗ ತೊಗೊಂಡು ಬಂದೆ ರಿಟರ್ನ್ ಅದನ್ನು. ಮತ್ತು ಅನ್ಪ್ಯಾಕ್ ಮಾಡಿ ಇಡ್ಬೇಕು ತೆಗೆದು. ಸೊ ಹೇಳ್ದೆ ನಿಮ್ಗೆ ಮನೆ ಏನಂತ ಪರಿ ರಾಡಿ ಆಗಿಲ್ಲ, ಯಾಕಂದ್ರೆ ಕಾವೇರಿ ಬಂದು ಹೋಗಳಲ್ಲ ಮಧ್ಯೆ ಮಧ್ಯೆ, ಹೀಗಾಗಿ. ಸೊ ಇದಂತೂ ಮಾಮೂಲಿ ಇರೋದನ. ಇವು ನಾನು ಬ್ಯಾಂಗಲ್ಸ್ ಫಸ್ಟ್ ಜ್ಯೋತಿ ಮದ್ವೆಗೆ ಹಾಕ್ಕೊಂಡಿದ್ದು ಬ್ಯಾಂಗಲ್ಸ್ ಇವು. ಇವನ್ನಿಟ್ಟು ಬೇರೆ ಬ್ಯಾಂಗಲ್ಸ್ ತೊಗೊಂಡು ಬಂದಿದ್ಲ ಕಾವೇರಿ. ಇದು ನನ್ನ ಬ್ಯಾಂಗಲ್ ಸೆಟ್ಟು. ಇನ್ನೂ ರಗಡ್ ಅದಾವ, ಇವೊಂದಿಷ್ಟು ಹಿಂಗೆ ಇಟ್ಟೀನಿ. ಉಳ್ದಂತೆ ಅಡುಗೆ ಮನೆ ನೋಡೋಣ ಬರ್ರಿ. ಅಡುಗೆ ಮನೆ ಕಾಕ ಶೇಂಗಾ ತಂದಿದ್ರು ಅನ್ಸುತ್ತೆ, ಹಸಿ ಶೇಂಗಾ ಇವು. ಕವರ್ನಾಗ ಹಂಗೆ ಇದು ಈಗ ಜಸ್ಟ್ ಬಂದಿದ್ದಾನೆ ಈ ಥರ ಇಟ್ಟಿನ ಸ್ವಲ್ಪ ಗಾಳಿಗೆ, ಇಲ್ಲ ಅಂದ್ರೆ ಒಂಥರ ಬುಳುಸ್ ಬುಳುಸ್ ಬಂದಂಗೆ ಆಗ್ಬಿಡ್ತಾವೆ. ಗಾಳಿಗೆ ಇಟ್ಟಿ ನೋಡ್ರಿ. ಇವನ್ನ ಕುದಿಸಿ ತಿನ್ಬೋದು, ಇಲ್ಲ ಹುರಿದು ತಿನ್ಬೋದು, ಮಸ್ತ್ ಆಗ್ತಾವೆ. ಹಸಿ ಶೇಂಗಾ ಸೂಪರ್ ಆಗ್ತಾವೆ. ಕುದಿಸಿ ಸ್ವಲ್ಪ ಉಪ್ಪು ಹಾಕಿ ಕುದಿಸ್ಬಿಟ್ರೆ ಕುಕ್ಕರ್ನಾಗ ಮಸ್ತ್ ಆಗ್ತಾವೆ ನೋಡ್ರಿ ಈ ಥರ. ಮತ್ತು ಸಿಲಿಂಡ್ರ್ ಇಲ್ಲ, ಸಿಲಿಂಡ್ರ್ ಖಾಲಿ ಆಗೈತಿ. ನಿಮ್ಗೆ ಹೇಳಿದೆ ನಾನು, ಅಕ್ಕ ಬಂದದ್ದು ನಾ ಸಾಯಂಕಾಲನ ಖಾಲಿ ಆಗಿತ್ತು ಅವತ್ತು. ಅವತ್ತು ಇದ್ರ ಮ್ಯಾಗ ನಾ ಹ್ಯಾಂಡಿ ಗ್ಯಾಸ್ ಮೇಲೆನ ಮಾಡಿದ್ವಿ ನಾವು. ನಾ ತರಿಸ್ಕೊಂಡಿದ್ದೆ ಸಿಲಿಂಡ್ರ್, ಆದ್ರೆ ಮೊನ್ನೆ ಅವ್ರ ಮನ್ಯಾಗ ಖಾಲಿ ಆಗಿಬಿಡುತ್ತೆ ಅಚಾನಕ್. ಅದಕ್ಕೆ ಇಲ್ಲಿದು ಒಯ್ದಾರ ಅವ್ರು ಸಿಲಿಂಡ್ರ್. ನನಗೆ ನಾಳೆ ತುಂಬಿಸ್ಕೊಡ್ತಾರಂತ, ನಾಳೆ ಬರ್ತದೆ ಸಿಲಿಂಡ್ರ್. ಅಲ್ಲಿವರೆಗೆ ಇದ್ರ ಮ್ಯಾಗ ಮಾಡ್ಕೋಬೇಕು. ಅಡುಗೆ ಮನೆ ನೋಡ್ರಿ, ಎಲ್ಲ ಕಾಕ ನೀರು ತುಂಬಿಟ್ಟಾರ. ಇವೆಲ್ಲ ನೀರು ನೋಡ್ರಿ, ಪಾಪ ನೀರು ಬಂದಿದ್ವಂತ ಎಲ್ಲ ನೀರು ತುಂಬಿಟ್ಟಾರ ನೋಡ್ರಿ ಕಾಕಾರ. ತುಂಬಿ ಅವ್ರ ಮ್ಯಾಗೆಲ್ಲ ಮುಚ್ಚಾರ. ನೋಡ್ತಾ ಇರ್ಬೋದು ನೀವು, ಯಾಕಂದ್ರೆ ನೀರಿನ ಸಮಸ್ಯೆ ಭಾಳ ಐತಿ. ಅದ್ರಾಗ ನಮ್ದು ನಳ ಇಲ್ಲ ಮೇನ. ಸೊ ಇದು ಬಾಸ್ಕೆಟ್ ಬಾಂಡಿದ್ದು ಈ ಥರ ಐತೆ ನೋಡ್ರಿ. ಹೇಳಿದ್ನಲ್ಲ ಅಂಥ ಪರಿ ಏನು ಹೊಲಸಾಗಿಲ್ಲ. ಆದರೂ ಒಂದ್ಸರಿ ನಾಳೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ, ಇವತ್ತೇನು ಮಾಡ್ಕೊಳಂಗಿಲ್ಲ. ಅದ್ರಾಗ ಸಿಕ್ಕಾಪಟ್ಟೆ ಬಿಸಿಲೈತಿ. ಈ ಬಿಸಿಲ್ನಾಗಂತೂ ಏನು ಕೆಲಸ ಮಾಡೋಕೆ ಮನ್ಸಾಗಂಗಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನೋಡ್ರಿ ದೇವ್ರ ಜಗಲಿ, ಈ ರೂಮು. ಸೊ ಈ ಥರ ಐತಿ. ನಾನು ಊಟ ಏನು ಮಾಡಲಿಲ್ಲ, ಟೈಮ್ ಆಗಿದ್ದಿಲ್ಲ. ಇದ್ರಾಗ ಒಂಚೂರು ಅನ್ನ ಹಾಕ್ಕೊಂಬಂದೀನಿ. ಇದ್ರೊಳಗೆ ಸ್ವಲ್ಪ ಹಸಿ ಖಾರ ತೊಗೊಂಬಂದೀನಿ ತಂಗಿ ಮನ್ಯಾಗಿಂದ ಹಸಿ ಖಾರ, ಯಾಕಂದ್ರೆ ಹಸಿ ಮೆಣಸಿನ್ಕಾಯಿನೂ ಇಲ್ಲ ನನ್ನ ಹತ್ರ, ಅದಕ್ಕೆ ಸ್ವಲ್ಪ ಹಸಿ ಖಾರ ಹಾಕ್ಕೊಂಬಂದೀನಿ. ಇದು ರೈಸ್ ರೀ, ಇದು ರೈಸು ಪಲ್ಯ ಐತಿ ಇದ್ರೊಳಗೆ. ಆಮೇಲೆ ಊಟ ಹಶುವಾದ್ರೆ ಊಟ ಮಾಡಿದ್ರೆ ಆಯ್ತು ಅಂತ ಹೇಳಿ, ಯಾಕಂದ್ರೆ ಇನ್ನು ಮ್ಯಾಗ ಬಿಸಿಲಾಗ ಎಲ್ಲಿ ಮಾಡಲಿ ಅಂತ ಸ್ವಲ್ಪ ಅಲ್ಲಿದನ ಅನ್ನ ಮತ್ತು ಹೆಸ್ರು ಕಾಳು ಪಲ್ಯ ಐತಿ ಹಾಕ್ಕೊಂಬಂದೀನಿ. ಹಶುವಾದ್ರೆ ಊಟ ಮಾಡಬೇಕು. ಈ ಬಿಸಿಲಿಗಂತೂ ಒಲ್ಲೆ ಅನ್ನಿಸ್ತದೆ ಸ್ನೇಹಿತರೆ, ನೋಡೋಣಂತ. ಹಶು ಅನ್ಸಿರ ಊಟ ಮಾಡೋಣಂತ, ಇಲ್ಲಂದ್ರೆ ಇಲ್ಲ ನೋಡ್ರಿ ಈ ಥರ. ಮತ್ತು ಸಿಗೋಣ ಸ್ನೇಹಿತರೆ. Welcome back ಸ್ನೇಹಿತರೆ. ಸಾಯಂಕಾಲ ಏಳು ಗಂಟೆ ನೋಡ್ರಿ. ಮಧ್ಯಾಹ್ನ ಮೇಲೆ ಮತ್ತೆ ಯಾವುದು ಲಾಗ್ ಸ್ಟಾರ್ಟ್ ಮಾಡಲಿಲ್ಲ, ಯಾವುದು ತೊಗೊಳ್ಳಿಲ್ಲ. ಸ್ವಲ್ಪ ಅನ್ನ ಊಟ ಮಾಡಿ ನಾನು ಎಡಿಟಿಂಗ್ ಮಾಡ್ಕೊತ ಕೂತೆ ನೆಕ್ಸ್ಟ್ ಬ್ಲಾಗದ್ದು.
ಸೊ ಏಳು ಗಂಟೆ ಆಯ್ತು ಈಗ. ಈಗ ಲಾಗ್ನ ಮತ್ತೆ ಕಂಟಿನ್ಯೂ ಮಾಡಿಕೊಂಡೆ ನೋಡ್ರಿ ನಾನು. ಮಧ್ಯಾಹ್ನ ಅದೆಷ್ಟೆಲ್ಲ ಮಾಡಿ ಸ್ವಲ್ಪ ಎಲ್ಲ ಇದ್ದಷ್ಟು ಎಷ್ಟಷ್ಟು ಕ್ಲೀನ್ ಮಾಡಿಕೊಂಡು ನಾ ಏನು ಮಾಡಿದೆ, ವಿಡಿಯೋ ಎಡಿಟಿಂಗ್ ಇತ್ತು, ಎಡಿಟ್ ಮಾಡ್ಕೋತ ಕೂತೆ. ಸ್ವಲ್ಪ ನಾ ಊಟ ಮಾಡಿದೆ, ಇನ್ನೂ ಸ್ವಲ್ಪ ಬಾಕಿ ಐತಿ, ತೊಗೊಂಡು ಬಂದಿದ್ನಲ್ಲ ಮನೆಯಿಂದ, ಊಟ ಮಾಡಿದೆ. ಆಮೇಲೆ ಎಡಿಟ್ ಮಾಡ್ಕೊಂಡು ಕೂತೆ. ಬಿಸಿಲಿಗೆ ಏನೂ ಸಮಾಧಾನ ಆಗಂಗಿಲ್ಲ, ಏನು ಕೆಲಸ ಮಾಡೋಕೆ ಮನ್ಸಾಗಂಗಿಲ್ಲ, ಮಲ್ಕೊಳಕ್ಕೂ ಆಗಂಗಿಲ್ಲ. ಫ್ಯಾನ್ ಇದ್ರೂ ಕೂಡ ಬಿಸಿ ಗಾಳಿ ಸ್ನೇಹಿತರೆ, ಎಲ್ಲರಿಗೂ ಸೇಮ್ ಆಗಕತ್ತೈತಿ, ಏನು ಹೊಸದು ಹೇಳೋದಲ್ಲ, ಯಾಕಂದ್ರೆ ಎಲ್ಲ ಕಡೆನೂ ಹಿಂಗೆ ಐತಿ ಬಿಸಿಲು. ಸೊ ಆ ನಂತರ ಏನಾಯ್ತಲ್ಲ, ಐದೂವರೆಗೆ ಏನೈತಿ ಎಲ್ಲ ಮನೆ ಕಸ ಹೊಡೆದು ಕಲ್ಲು ಒರೆಸ್ಕೊಂಡೆ. ಕಲ್ಲು ಒರೆಸ್ಕೊಂಡು ಸ್ನಾನ ಮಾಡಿದೆ. ಸ್ನಾನ ಮಾಡಿ ಈಗ ದೇವ್ರ ಮುಂದೆ ದೀಪ ಹಚ್ಚಿದೆ ನೋಡಿರಿ. ದೇವ್ರ ಮುಂದೆ ದೀಪ ಹಚ್ಚಿದೆ, ಬಾಗಿಲಿಗೆ ನೀರು ಹಾಕಿ ಊದಿನ ಕಡ್ಡಿ ಹಚ್ಚಿದೆ. ಸ್ವಲ್ಪ ಚಹಾ ಕೂಡ ಮಾಡಿಕೊಂಡೆ, ಕರಿ ಚಹಾ. ಹಾಲಂತೂ ತಂದು ತಂದಿರಲಿಲ್ಲ ನಾನು, ಕರಿ ಚಹಾನ ಮಾಡಿಕೊಂಡೆ. ಇನ್ನೂ ಕಾವೇರಿ ಬಂದಿಲ್ಲ, ಏನು ಅಲ್ಲಿ ಹೋಗ್ತಾಳೋ ಏನು ಇಲ್ಲಿ ಬರ್ತಾಳೋ ಗೊತ್ತಾಗತ್ತಿಲ್ಲ. ಆಕಿನ ವೇಟ್ ಮಾಡಿದೆ, ಇನ್ನೂ ಬರಲಿಲ್ಲ. ಅದಕ್ಕೆ ಸ್ವಲ್ಪ ಚಹಾ ಮಾಡಿಕೊಂಡೆ, ಬ್ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ಗಾಳಿ ಸೊಳ್ಳೆ ಒಳಗೆ ಹೋಗ್ತಾವು, ಏನು ಮಾಡ್ತೀನಿ, ಕದ ಹಾಕ್ಕೊಂಡು ಇಲ್ಲೇ ಹೊರಗಡೆ ಗಾಳಿ ಸಖತ್ತಾಗಿ ಬರಾಕತ್ತೈತಿ, ಇಲ್ಲೇ ಕುತ್ಕೊಂಡು ಚಹಾ ಕುಡಿತೀನಿ. ಬರ್ರಿ ಚಹಾ ಕುಡಿಯೋಣಂತ ತೋರಿಸ್ತೇನೆ ನಿಮ್ಗೆ ಚಹಾ. ಮಸ್ತ್ ಸ್ವಲ್ಪ ಹೊರಗಡೆ ಗಾಳಿ ಐತಿ ನೋಡ್ರಿ, ಆರಾಮ ಇಲ್ಲೇ ಬಾಗಿಲ್ದಾಗ ಕುತ್ಕೊಂಡ್ರೆ ಆರಾಮ್ ಚಹಾ ಕುಡಿಬೋದು. ಒಳಗಂತೂ ಸ್ನೇಹಿತರೆ ನಿಂದ್ರಾಕ ಆಗಾಕತ್ತಿಲ್ಲ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಸೆಕೆ, ಬೆವರು. ಅದ್ರಾಗ ನಮ್ಗೆ ಇನ್ನೂ ಜಾಸ್ತಿ ಬೆವರು ಬರ್ತೈತಿ, ತಡ್ಕೊಳಕ್ಕೆ ಆಗತ್ತಿಲ್ಲ, ಒಳಗಂತೂ ನಿಲ್ಲಕ್ಕೆ ಆಗತ್ತಿಲ್ಲ. ಇಲ್ಲ ಒಂದು ಚಂದ ಗಾಳಿ ಬರಾಕತ್ತೈತಿ. ಎಲ್ಲ ಒಳಗಡೆದೆಲ್ಲ ಕಸ ಕಲ್ಲು ಒರೆಸಿದೆಲ್ಲ ಎಲ್ಲ ಬಾಗ್ಲ ಕೂಡ ತೊಳ್ಕೊಂಡೆ, ಎಲ್ಲ ಧೂಳೆಲ್ಲ ಕುಂತ್ಬಿಟ್ಟಿತ್ತು. ಯಾಕೆ ಭಾಳ ದಿವಸ ಆಗಿತ್ತಲ್ರಿ, ಹಿಂಗಾಗಿ ಭಾಳ ಧೂಳಾಗಿತ್ತು, ಕುಡಕ್ಕೆ ಆತಿದ್ದಿಲ್ಲ. ಎಲ್ಲ ಬಾಗ್ಲ ಎಲ್ಲ ತೊಳ್ಕೊಂಡು ನಂತರ ಸ್ನಾನ ಮಾಡ್ಕೊಂಡೆ ನಾನು. ಈಗೇನೈತಿ ಆರಾಮ್ ಗಾಳಿ ಕುತ್ಕೊಂಡು ಚಹಾ ಕುಡಿದ್ರಾತಂತ ಹೇಳಿ ಇಷ್ಟೊತ್ತನ ನೋಡಿದೆ, ಕಾವೇರಿ ದಾರಿ ಬರಲಿಲ್ಲಕಿ, ಹಿಂಗಾಗಿ ಚಹಾ ಮಾಡ್ಕೊಂಡೇನಿ. ಬರ್ರಿ ಚಹಾ ಕುಡಿಯೋಣಂತ. ಕರಿ ಚಹಾ, ಹಸಿ ಶೇಂಗಾ ಏನು ಕಾಕರ್ ತಂದಾರ ಅಂತ ಹೇಳ್ದೆ ಅಲ್ಲ, ಸೊ ಕಾಂಬಿನೇಷನ್ ಚೆನ್ನಾಗಿರ್ತೈತಿ ಚಹಾ ಜೊತೆ ಶೇಂಗಾ, ಅದಕ್ಕೆ ಅದನ್ನು ಕೂಡ ಇಟ್ಕೊಂಡು ಕೂತೀನಿ. ಹೊರಗಡೆ ಮಾತ್ರ ಈ ಥರ ಐತೆ ನೋಡ್ರಿ, ಸ್ವಲ್ಪ ಗಾಳಿ ಐತಿ, ನೋಡ್ತಾ ಇರ್ಬೋದು, ಗಿಡಗಳು ನೋಡ್ರಿ ಗೊತ್ತಾಕೈತಿ ಗಾಳಿ ಇರೋದು, ಗಾಳಿ ಐತಿ, ಗಾಳಿಗೆ ಆರಾಮ ಅನಿಸ್ತೈತಿ ಸ್ನೇಹಿತರೆ. ಹಿಂಗಾಗಿ ಹೊರಗಡೆ ಕುತ್ಕೊಂಡೆ ನೋಡ್ರಿ ನಾನು. ಇನ್ನು ನಂತರ ಏನಾದರೂ ಊಟಕ್ಕೆ ಒಂಚೂರು ಏನಾದರೂ ಮಾಡ್ಕೊಂಡ್ರೆ ಆಯಿತು ಸಿಂಪಲ್ಲಾಗಿ, ಯಾಕಂದ್ರೆ ಅದು ಹ್ಯಾಂಡಿ ಗ್ಯಾಸ್ನಾಗ ಎಷ್ಟು ಗ್ಯಾಸ್ ಐತಿ ಗೊತ್ತಿಲ್ಲ, ತುಂಬಿಸಿನೂ ಭಾಳ ದಿವಸ ಆಯ್ತದ. ರೊಟ್ಟಿ ಚಪಾತಿ ಏನೂ ಮಾಡೋಕೆ ಹೋಗಂಗಿಲ್ಲ, ನೋಡೋಣ ಏನಾದರೂ ಸಿಂಪಲ್ಲಾಗಿ ಏನಾದರೂ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ. ರಾಗಿ ಅಂಬ್ಲಿರ ಇಲ್ಲ ಸಿಂಪಲ್ಲಾಗಿ ಒಂದು ಸ್ವಲ್ಪ ರೈಸರ ಏನಾರು ಮಾಡ್ಕೊಂಡ್ಬಿಡ್ತೀವಿ. ಮತ್ತು ಸಿಗ್ತೀನಿ ಸ್ನೇಹಿತರೆ ನಿಮಗೆ.
ಸ್ನೇಹಿತರೆ, ಚಹಾ ಕುಡಿತಾ ಇದ್ದೆ. ಮಂಜವಳ ಅವ್ರ ಕರೆದ್ರು ನೋಡ್ರಿ, Fridge ತೊಗೊಂಡು ಬಂದಾರ ಹೊಸಾದ. ಪೂಜೆ ಮಾಡಕ್ಕೆ ಕರೆದ್ರ ನನಗೆ. ಬಟ್ ನಾನು ಕೂಡ ದೀಪ ಹಚ್ಚಕತ್ತಿದ್ದೆ. ಇಲ್ಲ ಮಾಡ್ರಿ ನಂತರ ಬರ್ತೀನಿ ಅಂದೆ. ಪೂಜೆ ಮುಗಿಸಿ ಮುಗಿಸಿದ್ರು ಅವ್ರು, ನಾ ಬರೋದ್ರೊಳಗೆ ಅಂದ್ರೆ. ಸೊ ನೋಡ್ರಿ, ನನ್ನ ನಾ ಇನ್ನೂ ತೊಗೊಂಡಿಲ್ಲ ರೀ Fridge. ನಮ್ಮ ಮನೆಗಲ್ಲ, ಮಂಜುಳ ಅವ್ರ ಮನೆಗೆ ಬಂದೈತೆ Fridge.
ನಾನ ಹೊಸ ಹಾ, ನೀನ ಅಂತ ಹೇಳ.
ಸೊ ಅಲ್ಲಿ ಬಂದರು ಅಷ್ಟೇ, ನಮ್ಮ ಮನೆಗೆ ಬಂದ್ರೂ ಅಷ್ಟೇ. ಸೊ ಚಲೋ ಆತು, ಖುಷಿ ಆಯ್ತು. ಯಾಕಂದ್ರೆ ಬೇಕೇ ಬೇಕೀಗ ಎಲ್ಲರ ಮನೆಗೂ ಒಂದು Fridge ಬೇಕೇ ಬೇಕು ನೋಡ್ರಿ. ಅವರು ಕೂಡ ಭಾಳ ದಿವಸ ಆಗಿತ್ತು ತೊಗೊಂಡಿದ್ದೇನೆ ಇಲ್ಲ. ಮೊದಲೊಂದು ಇತ್ತು ಅವ್ರದ್ದು, ಅದೇನೋ ಸ್ವಲ್ಪ ಶಾರ್ಟಾಗಿ ಸುಟ್ಟು ಬಿಟ್ಟಿತ್ತು ಅದ್ರದ್ದು ಮಷೀನ. ಹೀಗಾಗಿ ಭಾಳ ವರ್ಷದಿಂದ ಮತ್ತೆ ತೊಗೊಂಡಿದ್ದೇನೆ ಇಲ್ಲ ಅವರು. ಈಗ ತೊಗೊಂಡ್ರು ನೋಡ್ರಿ. ಅದರದ್ದು ಪೂಜೆಗೆ ಕರೆದಿದ್ರು ನನಗೆ. ನಾನು ಪೂಜೆ ಮುಗೀತು, ಆಮೇಲೆ ಬಂದೆ. ಬರೋ ಮಟ ಅಂತೂ ಮಂಜುಳ ಅವ್ರು ಬಿಡಂಗಿಲ್ಲ, ಮೊದಲೇ ಈಗ ಎಂಟು ಹತ್ತು ದಿವ್ಸ ಇರಲಿಲ್ಲ. ಹೀಗಾಗಿ ಮಾತುಗಳನ್ನು ಭಾಳ ಇದ್ವು ನಮ್ಮವ್ವ. ಬಾಬಾ ಅಂತ ಕರೆದ್ರೆ ನನಗೂ ಕೂಡ ಖುಷಿ ಆಯ್ತು. ಬಂದೆ ನೋಡ್ರಿ, ಸ್ವಲ್ಪ ಹೊತ್ತು ಕುಂತು ನಿಂತು ಹೋದ್ರದಂಥೇಳಿ. ಕಾವೇರಿ ಇನ್ನೂ ಬಂದಿಲ್ಲ, ಕಾವೇರಿ ಇನ್ನೂ ಬಂದರೆ ಕರೆದ್ರಾತಂತ ಹೇಳಿ. ಸೊ ಈಗೇನೈತಿ, ನಮ್ಮ ಕಡೆ ನಮ್ಮ ಕಡೆ ಅಂದ್ರೆ ನಮ್ಮ ಭಾರತೀಯರು ಏನೇ ಒಂದು ವಸ್ತು ತಂದ್ರೂ ಅದನ್ನು ಪೂಜೆ ಮಾಡ್ಲಾರ್ದನ ಬಳಸಂಗಿಲ್ಲ, ಅದೆಲ್ಲರಿಗೂ ಗೊತ್ತೈತಿ. ನಮ್ಮ ಒಂದು ಸಂಪ್ರದಾಯ ಅಂತಲೇ ಹೇಳ್ಬೋದು. ಸೊ ಅವರು ಕೂಡ ಪೂಜೆ ಮಾಡ್ಯಾರ. ಮತ್ತು ಪೂಜೆ ಅಂದಮೇಲೆ ನೈವೇದ್ಯಕ್ಕೆ ಸಿಹಿ ಅಂತೂ ಇರತೈತೆ. ನಮ್ಮ ಕಡೆ ಚುರ್ಮರಿ ಖಾರನೂ ಕೂಡ ತೊಗೊಂಡು ಬರ್ತಾರೆ. ಹೀಗಾಗಿ ಧಾರವಾಡ ಪೇಡೆ ಮತ್ತು ಚುರ್ಮರಿ ಖಾರ ಇವತ್ತಿನ ಒಂದು Fridge ಪೂಜೆ ಅದ ನೋಡ್ರಿ. ಇದು ಪ್ರಸಾದ ಅಂದ್ಕೊಳ್ರಿ, ಇಲ್ಲ ಸ್ನ್ಯಾಕ್ಸ್ ಅಂದ್ಕೊಳ್ರಿ, ನಾವು ಹೆಂಗೆ ಅಂದ್ಕೊಳ್ತೀವಿ ಹಂಗೆ ನೋಡ್ರಿ ಸ್ನೇಹಿತರೆ. ಬರ್ರಿ ಸ್ವೀಟ್ ತೊಗೊಳ್ಳೋಣಂತ ಫ್ರಿಜ್ಜಿಂದ.
ನೋಡ್ರಿ, ಹೊಸ Fridge ತಗೊಂಡೇವಿ, ನಮ್ಮ ತಂಗಿಗೂ ಕೊಡಿಸ್ತೇವಿ ಕಂತ ಮೇಲೆ.
ಹಾಂ ನೋಡ್ರಿ, ಆ್ಯಕ್ಚುಲಿ ನನಗೆ ನಮ್ಮ ನನ್ನ ಕಡೆ Fridge ಐತಂತ ಪಾಪ ನಮ್ಮ ತಮ್ಮ ಇವ್ರ ಮಗ ಮೊನ್ನೆ ಐಸ್ ಕೇಳಕ್ಕೆ ಬಂದಿದ್ದ ಈ ಶೆಕಿಗೆ.
ನನ್ನ ಮನ್ಯಾಗಿದ್ರು ಅಷ್ಟ, ನಿನ್ನ ಮನ್ಯಾಗಿದ್ರು ಅಷ್ಟ, ಏನಾರ ಬೇಕಾದ್ರೆ ನನಗೆ ಮತ್ತೆ ತಂದಿಡ.
ಹಾಂ ಹಾಂ ಅಲ್ಲ ಈಗ ಒಂದು ಆತು ಬಿಡು.
ಹಾ,
ಹಾಂ, ಈಗ ನೋಡ್ರಿ ಹೊಸದು ತೊಗೊಂಡ್ರೆ ಚಲೋ ಆತು. ಯಾಕಂದ್ರೆ ಈಗಂತೂ ಎಷ್ಟು ತ್ರಾಸ ಐತಿ ಗೊತ್ತೈತೆ ನಿಮ್ಗೆ. ಅದ್ರಾಗ ಎಲ್ಲ ಯೂಸ್ಫುಲ್ ಆಕೈತಿ,
ಅಲ್ಲ, ನಮ್ಮ ಮನ್ಯಾಗಿದ್ರೆ ನಿಮ್ಮ ಮನ್ಯಾಗಿದ್ರೆ ಎಲ್ಲ ತಂದಿಡಿ ಇಲ್ಲೇ ವೈ ನೀ ತರೋ ಮಟನ.
ಚಲೋ ಐತಿ, ಅಡ್ಡಿಲ್ಲ. ನಾನು ಟ್ರೈ ಮಾಡ್ತೀನಿ, ಅಟ್ಲೀಸ್ಟ್ ಇನ್ಸ್ಟಾಲ್ಮೆಂಟಲ್ ಮೇಲಾರ ತೊಗೋಕೆ ಟ್ರೈ ಮಾಡ್ತೇನೆ.
ಹಾ, ನಾವು ಕೇಳಿ ಬಂದೀವಿ, ಅದು ಕೊಡ್ತಾರಂತ ಕೇಳೇ ನಾವು ಕಂತ ಮೇಲೆ ಕೊಡ್ತೇವೆ ಅಂದ್ರೆ.
ನಿಮಗೆ ಇಷ್ಟ ಬೇಷ್ ಐತ, ಚಲೋ ಐತಿ. ಅಲ್ಲ ಹೋಗಿ ಬರ್ತೀನಿ ನಾನು.
ಈಗ ಆದ್ರೇನ ಎರಡು ಸಾವಿರ ರೂಪಾಯಿ ಜಾಸ್ತಿ ಈಗ.
ಹ್ಞೂ
ಅದು ಕಟ್ಟಲಿಲ್ಲ ಅಂದ್ರೆ ಬಡ್ಡಿ ಹಾಕ್ತಾರ.
ಹೌದೌದು, ಏನು ಮತ್ತು ಅವ್ರಿಗೆ ಪ್ರಾಫಿಟ್ ಅದ್ರ ಮ್ಯಾಗ ಇರಬೇಕಲ್ಲ.
ಅದ್ರ ಸಂಬಂಧ ನಾವು ಬ್ಯಾಡ ಅಂದ್ವಿ. ಹಾಂ
ನೋಡಿರಿ, ಪೂಜೆ ಕರೆದಿದ್ರು, ಸ್ವೀಟ್ ಚುರ್ಮರಿ ಖಾರ. ಬರ್ರಿ ನೀವು. ಜ್ಯೋತಿ ಹೋಗ್ಯಾಳ ಗಂಡನ ಮನೆಗೆ, ಆಕೆ ಗಂಡನ ಮನೆಗೆ ಹೋದ್ಮ್ಯಾಗ ನಾ ಬಂದೆ. ಬಟ್ ಫೋನ್ಯಾಗ ಮಾತಾಡಿದ್ವಿ. ನೋಡಿವ ಎಷ್ಟು ಸೆಕೆ ಆಕತ್ತಲ್ಲ.
ಹಾಂ, ಬಾ
ನೀವು ಹೋಗಿದ್ರಿ ತರಾಕ್ ಹೋದಲ್ಲ?
ಹೊರಗ ಬಾ. ಹ್ಞೂ,
ಚಾವಿ ಹಾಕಿತ್ತು ನಾ ಬಂದಾಗ ನೋಡಿದೆ. ಹ್ಞೂ ಕಲಾವತಿ ಬಂದಿಲ್ಲ ರೀ?
ಕಲಾತಿಗೆ ಹೋದ್ಲಲ್ವ ಐತ್ಯಾರ.
ಹೌದಾ? ಅಲ್ಲ ಇನ್ನೂ ಕರ್ಕೊಂಬಂದಿಲ್ಲ ನೀವು, ಟೈಮ್ ಐತಾ ಇನ್ನು?
ಇನ್ನ ಇಲ್ಲ.
ಹ್ಞೂ ಇಲ್ಲಿ ನೋಡ್ರಿ, ಬಾಗಲ್ದಾಗ ಬಂದು ಕುಂದ್ರಾಕತ್ತೀವಿ. ಇಲ್ಲಾದ್ರೆ ಸ್ವಲ್ಪ ಸುಳು ಸುಳು ಗಾಳಿ ಆದರೂ ಬರ್ತೈತಿ. ಮಾಮ ಇದ್ದಾರೆ. ಮತ್ತು ದೇವ್ರಿಗೆ, ದುರ್ಗಾದೇವಿಗೂ ನಮಸ್ಕಾರ ಮಾಡಿಬಿಡ್ತೀನಿ. ನೀವು ಕೂಡ ದರ್ಶನ ಮಾಡಿಕೊಡ್ರಿ. ದೇವಿ ಎಲ್ಲರಿಗೂ ಒಳ್ಳೇದನ್ನು ಮಾಡಲಿ ಅಂತ ನಾನು ಕೂಡ ಬೇಡ್ಕೋತೀನಿ ನಿಮ್ಮೆಲ್ಲರ ಪರವಾಗಿ. ಮತ್ತು ಹೊಸ ಸಿಂಟೆಕ್ಸು ತೊಗೊಂಡಾರ ನೋಡ್ರಿ. ನೀರಿಂದ ಒಂದು ಸಮಸ್ಯೆ ಭಾಳ ನಡ್ದೈತಲ್ಲ, ಈಗಂತೂ ಬೇಸಿಗೆಗೆ ಎಷ್ಟು ನೀರಿದ್ರು ನ ಸಾಲಂಗೇನೇ ಇಲ್ಲ. ಹೀಗಾಗಿ ಹೊಸ ಸಿಂಟೆಕ್ಸು ಮತ್ತು ಫ್ರಿಜ್ಜು ಎಲ್ಲ ಖರೀದಿ ಆಗೈತಿ. ಮಾಮಾರು ಅದನ್ನ ಹೇಳ್ತಾ ಇದ್ರು. ನಂತರದಲ್ಲಿ ಕಾವೇರಿನೂ ಬಂದ್ಲು, ಅಲ್ಲೇ ಕುಂತ್ವಿ ಎಷ್ಟೊತ್ತನ. ಮತ್ತು ಅಲ್ಲಿ ಚುರುಮರಿ ಎಲ್ಲ ಸ್ವೀಟ್ ತಿಂದು ಚಹಾ ಮಾಡಿದ್ಲು. ಮತ್ತು ಮತ್ತು ಚಹಾ ಅದು ಕುಡಿದ್ವಿ, ಸ್ವಲ್ಪ ಹೊತ್ತು ಕುಂತ್ವಿ, ಟೈಮ್ ಪಾಸ್ ಮಾಡಿದ್ವಿ. ನಂತರ ಮತ್ತು ಮನೆಗೆ ಬಂದ್ವಿ ನೋಡ್ರಿ. ಇಲ್ಲಿ ಬರೋಕಂದ್ರೆ ತಂಗಿ ಕಾಲ್ ಮಾಡಿದ್ಲ ತನುನ ಜೊತೆ ಮಾತಾಡಕ್ಕೆ. ಯಾಕಂದ್ರೆ ನಮ್ಮ ತನು ಪುಟಾಣಿಗೆ ಅದು ಜವಳಕ್ಕೇನು ಹೋಗಿದ್ವಲ್ಲ, ಅವತ್ತಿನ ದಿನ ಎರಡು ಮೂರು ದಿವ್ಸ ಫುಲ್ ಅಂದ್ರೆ ಫುಲ್ ಜ್ವರ, ವಾಮಿಟಿಂಗು, ಡಿಸೆಂಟ್ರಿ ಎಲ್ಲನೂ ಒಮ್ಮೆ ಸ್ಟಾರ್ಟ್ ಆಗಿಬಿಟ್ಟಿತ್ತು ರೀ. ಭಾಳ ಅಂದ್ರೆ ಭಾಳ ನರಮ್ ಆಗಿಬಿಟ್ಟಿದ್ಲು ಆಕೆ. ನೋಡಿದ್ರು ಗೊತ್ತಾಗ್ತಿರ್ಬೋದು ನಿಮ್ಗೆ. ಇವತ್ತು ಮಧ್ಯಾಹ್ನ ಮೇಲೆ ಸ್ವಲ್ಪ ಸುಧಾರಿಸ್ಕೊಂಡಾಳೆ ನೋಡ್ರಿ. ಅದಕ್ಕೆ ಕಾವೇರಿ ಜೊತೆ ಬೆನ್ನು ಹತ್ತಿ ಬಂದ್ಬಿಟ್ಟಾಳೆ ನೋಡ್ರಿ. ಬ್ಯಾಡ ಅಂದ್ರೂ ಕೇಳೊಳಗಳ ಇಲ್ಲ, ನಾ ಹೊಸ ಅತ್ತಿ ಮನೆಗೆ ಬರ್ತೀನಿ, ಹೊಸ ಅತ್ತಿ ಮನೆಗೆ ಬರ್ತೀನಿ ಅಂತೇಳಿ. ಸೊ ಇದು ಹೊಸ ಮನೆ ಅನ್ನಂಗಿಲ್ಲ ರೀ ಆಕಿ, ಹೊಸ ಅತ್ತಿ ಮನೆ ಅಂತಿದೆ. ಸೊ ಇಲ್ಲಿ ಬರ್ತೀನಿ ಅಂತೇಳಿ ಹಠ ಮಾಡಿ ಬಂದಾಳು. ಔಷಧ ಕುಡಿಬೇಕು, ಮನೆಗೆ ಹೋಗೋಣ ಬಾರ್ವಾ ಅಂದ್ರೆ ಒಟ್ಟನು ಮನೆಗೆ ಹೋಗಕ್ಕೆ ಅಂತಾಳ್ರಿ, ಇಲ್ಲೇ ಇರ್ತೀನಿ ಅಂತಾಳ.
ನೋಡ್ರಿ. ಒಂದು ಈಟ್ ಇವತ್ತು ಒಂದು ಈಟ್ ಆರಾಮಾಗ್ಯಾಳ. ನಿನ್ನೆಂತೂ ಫುಲ್ ಅಂದ್ರೆ ಫುಲ್ ಡಿಸೆಂಟ್ರಿ, ಜ್ವರ ಎಲ್ಲ ಇತ್ತು ನಮ್ಮ ತನುಗ ಪಾಪ. ಇವತ್ತೊಂದು ಈಟ್ ಆರಾಮಾಗ್ಯಾಳ ನೋಡ್ರಿ. ಆಗಲೇ ಬಂದ ಬಿಟ್ಟಾಳ ಹೋಕ್ಕೇನಂತೇಳಿ. ಬ್ಯಾಡ ಅಂದ್ರು ಕೇಳವಳು. ಕಾವೇರಿ ಜೊತೆ ಬೆನ್ನ ಹತ್ತಿ ಬಂದಾಳ. ಹಾಂ, ಹಾಯ್ ಫ್ರೆಂಡ್ಸ್ ಹೇಳಿ ಮತ್ತೆ. ಹಾಯ್ ಫ್ರೆಂಡ್ಸ್, ನಾ ಅತ್ತಿ ಮನೆಗೆ ಬಂದೇನ್ರಿ,
ಅತ್ತೆ ಮನೆ ಬಂದೇನಿ, ನಂಗೆ ಕಡಮ ಆಗ್ತೈತಿ.
ನಂಗೆ ಆರಾಮಾಗೈತಿ.
ಮತ್ತು ಸಾಯಂಕಾಲ ಇದಿಷ್ಟನ ಲಾಗ್ನ ನಾನು ತೊಗೊಂಡೆ ನೋಡ್ರಿ. ನಂತರದಲ್ಲಿ ತೊಗೊಳ್ಳೇ ಇಲ್ಲ, ತನೊಂದು ಬಿಟ್ಟು ಬಂದು ಊಟ ಮಾಡಿ ಮಲ್ಕೊಂಡ್ಬಿಟ್ವಿ.
ಶುಭೋದಯ ಸ್ನೇಹಿತರೆ. ನೋಡ್ರಿ, ನಿನ್ನೆ ಬ್ಲಾಗ್ನ ನಾನು ಈಗ ಮತ್ತು ನೆಕ್ಸ್ಟ್ ಡೇನು ಕಂಟಿನ್ಯೂ ಆಗಿ ತೊಗೊಂಡಿದ್ದೀನಿ. ನಿನ್ನೆ ಮತ್ತೆ ಏನೂ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ, ಟೈಮು ಆಗಿತ್ತಲ್ಲ. ಸೊ ನೆಕ್ಸ್ಟ್ ಮತ್ತು ಇವತ್ತಿನ ದಿವಸನೂ ಇದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಬ್ಲಾಗ್ನ. ಬರ್ರಿ, ಅದು ಕೂಡ ಎಲ್ಲನೂ ಆಗೈತಿ. ಬೆಳಗ್ಗೆ ಎಂಟು ಮೂವತ್ತು ಆಯ್ತು, ಈಗ ಎಂಟು ಮೂವತ್ತು ಮೂವತ್ತೈದು ಆಗೈತಿ. ಸೊ ಸಿಂಪಲ್ಲಾಗಿ ಏನು ಇವತ್ತಿನ ರುಟೀನ್ ಐತಿ, ಏನೆಲ್ಲ ಆಗೈತಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬರ್ರಿ, ಹಾಗಿದ್ರೆ ಇವತ್ತಿನ ದಿನ ಏನೆಲ್ಲ ವಿಶೇಷ ಇರ್ತೈತೆ ಅಂತ ನೋಡೋಣ ಅಂತ. ನೀವು ಮಾತ್ರ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಹಾಗೇನ ಯಾರೆಲ್ಲ ಹೊಸಬ್ರು ಅದಿರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡು ನೋಡ್ರಿ. ಸೊ ಬೆಳಗ್ಗೆದಂತೂ ಎಲ್ಲ ಕ್ಲೀನಿಂಗ್ ಕೆಲಸ ಆಗೈತಿ, ನೋಡ್ತಾ ಇರ್ಬೋದು.
ಇವತ್ತು ಒಳಗಡೆದು ಕ್ಲೀನಿಂಗ್ ಎಲ್ಲ ನಾ ಮಾಡ್ಕೊಂಡೀನಿ. ಯಾಕಂದ್ರೆ ಬಟ್ಟೆ ಭಾಳ ಇದ್ವು, ಬಟ್ಟೆ ತೊಳೆದು ಹಾಕಿದ್ಲ ಕಾವೇರಿ. ಬಾಗಿಲು ಪೂಜೆ ಎಲ್ಲ ಮಾಡಿಕೊಂಡು ಆತ ಜಳಕ ಅರ್ಬಿ ಒಗೆದು ಹಾಕಿ ಜಳಕ ಮಾಡಿದ್ಲ. ಎಲ್ಲ ಹೊಸವ ಅಲ್ಲಿ ಹಾಕ್ಕೊಂಡಿದ್ವಲ್ರಿ, ಎಲ್ಲ ಹಂಗೆ ಇಟ್ಕೊಂಬಂದಿದ್ವಿ. ಸೊ ಎಲ್ಲ ಒಗೆದು ಹಾಕ್ಯಾಳ ನೋಡ್ರಿ. ಅರ್ಬಿ ಒಗೆದು ಹಾಕಿದ್ಲ. ನಾ ಒಳಗಿಂದ ಕಸ ಎಲ್ಲ ಮಾಡಿಕೊಂಡೆ. ಕ ಕಲ್ಲಂತೂ ಸಾಯಂಕಾಲ ಒರೆಸಿದ್ನೆಲ್ಲ, ಈಗೇನು ಒರೆಸಿಲ್ಲ ಸ್ನೇಹಿತರೆ. ನೀನು ಸಂಜೆ ಮುಂದೆ ಒರೆಸಿದ್ನೆಲ್ಲ, ಈಗೇನು ಒರೆಸ್ಲಿಲ್ಲ ನೋಡ್ರಿ. ಬರೀ ಕಸ ಅಷ್ಟೇ ತೆಗ್ದೀನಿ. ಮತ್ತು ಗ್ಯಾಸೂ ಫುಲ್ ಸ್ಲೋ ಆಗೈತಿ, ಮೇ ಬಿ ಖಾಲಿ ಆಗಕ್ಕೆ ಬಂದೈತೆ ಅನ್ಸುತ್ತೆ. ಭಾಳ ಅಂದ್ರೆ ಭಾಳ ಸ್ಲೋ ಆಗೈತಿ ಇದು. ಮತ್ತು ಇವತ್ತು ಸಿಲಿಂಡ್ರು ಬರ್ಬೋದು ಅನ್ಸುತ್ತೆ, ತೊಗೋಬೇಕು. ಮತ್ತು ಇಲ್ಲಿ ನಾನು ಗೊಜ್ಜು ಮಾಡಿದ್ದೆ ನೋಡ್ರಿ ಚಿತ್ರಾನ್ನಕ್ಕೆ. ಚಿತ್ರಾನ್ನನೂ ಆಯಿತು, ಅವಲಕ್ಕಿಗೂ ಆಯ್ತು ಅಂತ ಹೇಳಿ ಗೊಜ್ಜು ಮಾಡಿಟ್ಟೀನಿ. ಈಗ ಏನೈತಿ, ಚಿತ್ರಾನ್ನ ಕಲಸಿನಕ್ಕಿ ಡಬ್ಬಿಗೆ ರೈಸ್ ಮಾಡಿದ್ದೆ. ರೈಸ್ ಮಾಡಿ ಇಲ್ಲಿ ನೋಡ್ರಿ ಚಿತ್ರಾನ್ನ ಸ್ವಲ್ಪ ಆರಲಿ, ಆಮ್ಯಾಗ ಡಬ್ಬಿಗೆ ಹಾಕಿದ್ರತ ಅಂಥೇಳಿ ಕಲಸಿಟ್ಟೀನಿ. ಸ್ವಲ್ಪ ಗೊಜ್ಜು ಅದನ್ನು ಎತ್ತಿಟ್ಟೀನಿ, ಆಮ್ಯಾಗ ಅವಲಕ್ಕಿ ಕಲಿಸ್ಕೊಂಡ್ರಾತಂತ ಹೇಳಿ. ಆಮ್ಯಾಗ ಚಹಾ ಕೂಡ ಮಾಡಿದ್ವಿ, ಕರಿ ಚಾನ. ಹಾಲು ತರಾತಿಲ್ಲ, ಯಾಕಂದ್ರೆ ಬಿಸಿಲಿಗೆ ಭಾಳ ಕೆಡಾಕತ್ತಾವ್ರಿ ಹಾಲು, ಹಿಂಗಾಗಿ ಹಾಲು ತರೋದು ಬಿಟ್ಟಿವಿ ನಾವು. ಈಗೇನೈತಿ, ಅಕ್ಕಿಗೆ ಡಬ್ಬಿ ಕಟ್ತೀನಿ ನೋಡ್ರಿ, ಎತ್ತಿಟ್ಟೀನಿ ಇಲ್ಲಿ ಡಬ್ಬಿ ಡಬ್ಬಿ ಕಟ್ತೀನಿ. ಸೊ ಇದೇ ಸಿಂಪಲ್ ಆದ ಬೆಳಗಿನ ರುಟೀನ್ ನೋಡ್ರಿ, ಇಷ್ಟ ಆಗೈತಿ. ಈಗ ಈಗ ಕಾವೇರಿ ಪೂಜೆ ಕೂಡ ಮಾಡ್ತಾಳೆ. ಇದಿಷ್ಟ ಆದ್ರೆ ಆಯ್ತು, ಮತ್ತು ಏನಾಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನನ್ನ ಸ್ನೇಹಿತರೆ. ನೋಡಿರಿ ಡಬ್ಬಿ ಕಟ್ಟಿದೆ, ಸ್ವಲ್ಪ ಉಪ್ಪಿನಕಾಯಿ ಹಾಕೀನಿ, ಇನ್ನೂ ಸ್ವಲ್ಪ ಉಳ್ದೈತೆ ಚಿತ್ರಾನ್ನ. ಆಕಿ ಏನು ತಿಂದು ಹೋದ್ರೆ ಇದು ತಿಂದು ಹೋಗಲಿ. ರಾತ್ರಿ ಸ್ವಲ್ಪ ಸಿಂಪಲ್ಲಾಗಿ ಮಸಾಲ ಬಾತ್ ಮಾಡ್ಕೊಂಡಿದ್ವಿ, ಸಿಂಪಲ್ಲಾಗಿ. ಅದೊಂದು ಸ್ವಲ್ಪ ಐತಿ, ಇಲ್ಲೇ ವೈಟ್ ರೈಸು ಐತಿ, ಇಲ್ಲೇ ಸ್ವಲ್ಪ ಮೊಸರು ಕೂಡ ಐತಿ. ರಾತ್ರಿ ಮಸಾಲ ಬಾತಿಗೆ ಮೊಸರು ತಂದಿದ್ವಿ, ಅದು ಐತಿ, ನೋಡೋಣಂತ. ಈಗಂತೂ ಡಬ್ಬಿ ರೆಡಿ ಆಯ್ತು. ಚಪಾತಿನ ಮಾಡ್ತೀನಿ ಅಂದೆ ಸ್ನೇಹಿತರೆ, ಒಲ್ಲೆ ಅಂದ್ಲ ಚಪಾತಿ, ಬಿಸಿಲೂ ಭಾಳ ಐತಲ್ಲ, ಆಕೆಗೆ ಮೊದಲು ಚಪಾತಿನೂ ಆಗಿ ಬರೋದಿಲ್ಲ ಜಾಸ್ತಿ. ಬೇಡ ರೈಸ್ ಅಷ್ಟೇ ಸಾಕಂತೆ ಅಂದ್ಲೆ, ಅದಕ್ಕೆ ರೈಸ್ ಅಷ್ಟೇ ಮಾಡಿ ನೋಡ್ರಿ. ಸೊ ಡಬ್ಬಿ ರೆಡಿ ಆಯ್ತು.
ಸ್ನೇಹಿತರೆ, ಒಂಬತ್ತು ಗಂಟೆ ಆಯಿತು. ಕಾವೇರಿ ಕೂಡ ರೆಡಿ ಆದ್ಲ, ಟಿಫನ್ ಮಾಡಿದ್ಲು, ಡಬ್ಬಿ ಕೂಡ ಕಟ್ಟಿದೆ ನೋಡಿದ್ರಿ ನೀವು, ಬ್ಯಾಗ್ ಒಳಗೆಲ್ಲ ಇಟ್ಕೊಂಡಾಯ್ತು. ಇನ್ನೇನು ಹೊರಡ್ತಾ ಇದ್ದಾಳೆ. ಒಂಬತ್ತು ಗಂಟೆ ಅಂದರೆ ಒಂದು ಹತ್ತು ನಿಮಿಷ ಬಾಕಿ ಐತಿ. ಅಂದರೆ ಒಂಬತ್ತು ಗಂಟೆ ಬಸ್ಸಿಗೆ ಹಾಕಿ ಇಲ್ಲಿಂದ ಹೋಗ್ತಾಳೆ ನೋಡ್ರಿ ಸ್ನೇಹಿತರೆ. ಆದರೂ ನೋಡ್ರಿ ಬಿಸಿಲು ಎಷ್ಟು ಚಕಾಚಕ್ ಬಂದೈತೆ ಅಂಥೇಳಿ. ಇನ್ನೂ ಕರೆಕ್ಟಾಗಿ ಒಂಬತ್ತು ಗಂಟೆನೂ ಆಗಿಲ್ಲ, ಆಯಿತು ಶುರು ಆಯಿತು ಬಿಸಿಲು. ಇನ್ನು ಉಷಪ್ಪ ಉಷಪ್ಪ ಅನ್ನೋದನ್ನ ಇಡೀ ದಿವಸ ಹಂಗಾಗ್ಬಿಟ್ಟೈತೆ ನೋಡ್ರಿ. ಎಷ್ಟೊಂದು ಬಿಸಿಲಂದ್ರೆ ನಮ್ಮ ಧಾರವಾಡಕ್ಕೆಲ್ಲ ಇಷ್ಟು ಇರತ್ತಿದ್ದಿಲ್ಲ ರೀ, ಈ ವರ್ಷನ ಭಾಳ ಆಗೈತೆ ರೀ ನಮ್ಮ ಧಾರವಾಡಕ್ಕೆ. Forty five forty six degree ಅಂದ್ರೆ ಅಬ್ಬಯ್ಯ ಅನ್ನಿಸ್ಬಿಟ್ಟೈತೆ ನೋಡ್ರಿ. ಈಗ ಮನೆ ಒಳಗಿರೋರಿಗೆಲ್ಲ ನಾವು ಇಷ್ಟು ಅಂದ್ಕೊಳ್ತೀವಿ, ಫೀಲ್ಡ್ ವರ್ಕ್ ಮಾಡೋರು ಹೆಂಗೆ ಮಾಡಬೇಕು ಈ ಬಿಸಿಲೊಳಗೆ ಪಾಪ. ನನಗರ ಅದ ಅಂದ್ಕೊಳ್ತಿರ್ತೇನೆ ನೋಡ್ರಿ, ಪಾಪ ನಾವು ಇಲ್ಲೇ ಇದ್ದೆ ಇಷ್ಟು ಬಿಸಿಲಿಗೆ ಎಷ್ಟು ಬಿಸಿಲು ಎಷ್ಟು ಬಿಸಿಲು ಎಷ್ಟು ತ್ರಾಸು ಅಂದ್ಕೊಳ್ತೀವಿ. ಬಿಸಿಲೊಳಗೆ ವರ್ಕ್ ಮಾಡಬೇಕಲ್ಲ, ಗೌಂಡ್ಯರಾಗಿರ್ಬೋದು, ಹೊಲ್ದಾಗ ವರ್ಕ್ ಮಾಡೋರಾಗಿರ್ಬೋದು, ಫೀಲ್ಡ್ನಾಗ ಮಾಡೋರಾಗಿರ್ಬೋದು, ಫೀಲ್ಡ್ ವರ್ಕ್ ಕರೆನ ನಿಜವಾಗ್ಲೂ ಎಷ್ಟೊಂದು ತ್ರಾಸಲ್ಲ, ಎಷ್ಟೊಂದು ತೊಂದರೆ, ಪಾಪ ಕೆಟ್ಟ ಅನ್ನಿಸ್ತೈತೆ ನೋಡ್ರಿ. ಸೊ ಕಾವೇರಿ ರೆಡಿ ಆದ್ಲ, ಹೋದ್ಲು ನೋಡ್ರಿ, ಬಸ್ಸಿಗೆ ಹೋಗ್ಬೇಕಾಕಿ ಹಿಂಗಾಗಿ.